ಗೆಳೆಯರೇ, welcome back to our YouTube channel. ಖ್ಯಾತ ನಟ, the ಸ್ಯಾಂಡಲ್ವುಡ್ನ ಹೀರೋ ಎಂದು ಹೆಸರುವಾಸಿಯಾಗಿರುವಂತಹ darshantugudeepa ಅವರು ಅರೆಸ್ಟ್ ಆಗಿದ್ದಾರೆ. ರೇಣುಕಾ ಸ್ವಾಮಿಗೆ ಸಿಕ್ಕ ಸಿಕ್ಕಲ್ಲಿ ಹೊಡೆದಿದ್ರ ಪಾಪಿಗಳು, ಮೃತದೇಹದ ಮೇಲೆ ಹದಿನೈದು ಕಡೆ ಗಾಯ. ರೇಣುಕಾ ಸ್ವಾಮಿಗೆ ದರ್ಶನ್ ಮತ್ತು ಅವರ ಟೀಮ್ ಇಂದ ಸಿಕ್ಕ ಸಿಕ್ಕಲ್ಲಿ ಹೊಡೆದಿದ್ದು ಪಾಪಿಗಳು ಮೃತದೇಹದ ಮೇಲೆ ಹದಿನೈದು ಕಡೆ ಈಗ ಗಾಯಗಳು ಕಾಣಿಸಿಕೊಂಡಿದ್ದಾವೆ. renukaswami ಮೃತದೇಹದ ಹದಿನೈದು ಕಡೆಗಳಲ್ಲಿ ಗಾಯದ ಗುರುತು ಪತ್ತೆಯಾಗಿವೆ. ತಲೆ, ಮೂಗು, ಕಾಲು, ಬೆನ್ನು, ದವಡೆ ಸೇರಿದಂತೆ ಸಿಕ್ಕ ಸಿಕ್ಕ ಕಡೆಯಲ್ಲಿ ಪಾಪಿಗಳು ಹಲ್ಲೆ ಮಾಡಿದ್ದಾರೆ. ಇದು ದರ್ಶನ್ ಮತ್ತು ಅವರ ಟೀಮ್ ಇಂದ ಆಗಿದೆ ಅನ್ನೋ ಪ್ರಶ್ನೆ ಈಗ ಎಲ್ಲರ ಮನಸ್ಸಲ್ಲಿ ಕಾಡ್ತಾ ಇದೆ. ದರ್ಶನ್ ಹಾಗೂ ಟೀಮ್ನಿಂದ ಕೊಲೆಯಾಗಿದ್ದಾನೆ ಎನ್ನಲಾದಂತಹ renukaswami ಮರಣೋತ್ತರ ಪರೀಕ್ಷಾ ವರದಿ ಹೊರಬಿದ್ದಿದೆ. ಇದೀಗ ಈ ವರದಿಯಲ್ಲಿ ಅನೇಕ ಸ್ಫೋಟಕ ವಿಚಾರಗಳು ಹೊರಬಿದ್ದಿದ್ದಾವೆ. ರೇಣುಕಾಸ್ವಾಮಿಯ ಮರಣೋತ್ತರ ಪರೀಕ್ಷಾ ನಡೆಸಿದಂತಹ ಪೊಲೀಸರಿಗೆ ಶಾಕಿಂಗ್ ಕಾದಿದೆ. renukaswami ಮೃತದೇಹದ ಹದಿನೈದು ಕಡೆಗಳಲ್ಲಿ ಗಾಯದ ಗುರುತು ಪತ್ತೆಯಾಗಿವೆ. ತಲೆ, ಮೂಗು ಸೇರಿದಂತೆ ಕಾಲು, ಬೆನ್ನು, ದವಡೆ ಸೇರಿದಂತೆ ಸಿಕ್ಕ ಸಿಕ್ಕಲ್ಲಿ ದೇಹದ ಹದಿನೈದು ಕಡೆಗಳಲ್ಲಿ ಹಲ್ಲೆ ಮಾಡಿ ರೇಣುಕಾಸ್ವಾಮಿಯನ್ನು ಕೊಲೆಗೈದಿದ್ದಾರೆ. ದರ್ಶನ್ ಮತ್ತು ಟೀಮ್ನಿಂದ ಆಗಿದೆ ಈ ಭೀಕರ ಕೊಲೆ ಎನ್ನಲಾಗುತ್ತಿದೆ.